ನಮ್ಮ ದೇಹದಲ್ಲಿ ನಾನಾ ರೀತಿಯ ಚೇಂಜಸ್ಗಳಾಗತ್ತೆ. ಕೆಲವೊಮ್ಮೆ ನಾವು ಈ ಚೇಂಜಸ್ಗಳನ್ನು ಫೈಂಡ್ ಔಟ್ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಪ್ರಿಕಾಷನ್ಸ್ಗಳನ್ನು ತಗೊಳ್ತೇವೆ. ಆದರೆ ಕೆಲವೊಂದು ಸಾರಿ ಅದನ್ನೆಲ್ಲ ನಾವು ನೆಗ್ಲೆಕ್ಟ್ ಮಾಡ್ತೇವೆ. ಇವತ್ತಿನ ವಿಡಿಯೋದಲ್ಲಿ ಯಾವ ವಿಟಮಿನ್ಸ್ಗಳ ಕೊರತೆಯಿಂದ ನಮ್ಮ ದೇಹದಲ್ಲಿ ಚೇಂಜಸ್ ಆಗುತ್ತೆ, ಸಿಂಪ್ಟಮ್ಸ್ ಕಾಣುತ್ತೆ ಎಂಬುದನ್ನು ನೋಡೋಣ. ಅದಕ್ಕೆ ನಾವು ಯಾವ ಆಹಾರಗಳನ್ನು ತೆಗೆದುಕೊಂಡ್ರೆ ನಮ್ಮ ಈ ಚೇಂಜಸ್ಗಳನ್ನು ನಾವು ಫಿಕ್ಸ್ ಮಾಡಬಹುದು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಕೆಲವೊಬ್ಬರಿಗೆ ರಾತ್ರಿ ಆಗ್ತಾ ಬರುವಾಗ ಕಣ್ಣೆಲ್ಲ ಮಂಜು ಮಂಜಾಗತ್ತೆ, ಸರಿಯಾಗಿ ಕಣ್ಣು ಕಾಣಲ್ಲ, ಹಾಗೆ ಚರ್ಮ ಯಾವಾಗಲೂ ಡ್ರೈ ಆಗೇ ಇರುತ್ತೆ, ಅಂದರೆ ಒಂದು ರೀತಿ ಒಡೆದಂಗಾಗತ್ತೆ ಚರ್ಮ ಎಲ್ಲ. ಅಂತ ಅಂಥವರಲ್ಲಿ ವಿಟಮಿನ್ ಎ ಕೊರತೆ ಇರುತ್ತೆ. ಹಾಗಾಗಿ ನೀವು ಹಸಿರು ಸೊಪ್ಪುಗಳನ್ನು ಜಾಸ್ತಿ ತೆಗೆದುಕೊಳ್ಬೋದು, ಕ್ಯಾರೆಟ್ ತಿನ್ಬೋದು, ಮಾವಿನ ಹಣ್ಣು, ಮೊಟ್ಟೆ, ಇದರಲ್ಲೆಲ್ಲ ವಿಟಮಿನ್ ಇ ಜಾಸ್ತಿ ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ಇಂತಹ ಆಹಾರಗಳನ್ನು ತೆಗೆದುಕೊಂಡ್ರೆ ಈ ಪ್ರಾಬ್ಲಮನ್ನು ನೀವು ಫಿಕ್ಸ್ ಮಾಡ್ಬೋದು. ಮಾಡುವಂಥ ಕೆಲಸಗಳು ಪದೇ ಪದೇ ಮರುವಾಗೋದು, ಮರುವುತನ ಕಾಣೋದು, ಮೆಮೊರಿ ಲಾಸ್ ಆಗೋದು, ಹಾಗೆ ದೇಹದಲ್ಲಿ ಎನರ್ಜಿನೇ ಇಲ್ಲ ಹಂಗಾಗೋದು ಅಥವಾ ಶಕ್ತಿಯ ಕೊರತೆ ಇರೋದು, ಬಾಯಲ್ಲಿ ಅಲ್ಸರ್ ಆಗೋದು, ನಾಲಿಗೆಯಲ್ಲಿ ಸ್ವಲ್ಪ ಊತ ಬರೋದು, ಇವೆಲ್ಲವೂ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಆಗುತ್ತೆ. ಹಾಗಾಗಿ ನೀವು ನಾನ್ ವೆಜ್ಗಳನ್ನು ತಿನ್ಬೋದು, ಮೊಟ್ಟೆ, ಹಾಲು, ಪನ್ನೀರು, ದೋಸೆ, ಇಡ್ಲಿ ಹೀಗೆ ಹುದುಗಿದಂಥ ಆಹಾರ ಅಥವಾ ಫರ್ಮೆಂಟೆಡ್ ಆಹಾರವನ್ನು ತೆಗೆದುಕೊಳ್ಳೋದ್ರಿಂದ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಮುಕ್ತಿ ಪಡಿಬೋದು. ಯಾವಾಗಲೂ ವೀಕ್ನೆಸ್ಸು, ಟೈರ್ಡ್ನೆಸ್ ಆಗೋದು, ಹಲ್ಲಲ್ಲಿ ರಕ್ತ ಬರೋದು, ಡ್ರೈ ಸ್ಕಿನ್ ಆಗೋದು, ಇವೆಲ್ಲವೂ ವಿಟಮಿನ್ ಸಿ ಡೆಫಿಷಿಯನ್ಸಿಯಿಂದ ಆಗುತ್ತೆ. ಹಾಗಾಗಿ ನೀವು ವಿಟಮಿನ್ ಸಿ ಜಾಸ್ತಿ ಇರುವಂತಹ ಆಹಾರಗಳನ್ನು ತೆಗೆದುಕೊಳ್ಬಹುದು. ಕಿತ್ತಳೆ ಹಣ್ಣು, ಲಿಂಬೆಹಣ್ಣು, ಆ್ಯಪಲ್ಲು, ಸೇಬು, ಬೆಂಡೆಕಾಯಿಯನ್ನು ಕೂಡ ನೀವು ತೆಗೆದುಕೊಳ್ಬಹುದು. ಮೂಳೆಗಳಿಗೆ ಸಂಬಂಧಪಟ್ಟಂತಹ ಸಿಂಪ್ಟಮ್ಸ್ ನಿಮಗೆ ಕಾಣಿಸಿದ್ರೆ, ಅಂದರೆ ಮೂಳೆಗಳಲ್ಲಿ ನೋವಾಗೋದು, ಮೂಳೆಗಳು ವೀಕ್ ಆಗೋದು, ಅಥವಾ ಸ್ವಲ್ಪ ಎಡವು ಬಿದ್ದರೂ ಸಹ ಮೂಳೆಗಳಲ್ಲಿ ಕ್ರ್ಯಾಕ್ ಬರೋದು, ಇವೆಲ್ಲ vitamin d ಸೆ ಡೆಫಿಷಿಯನ್ಸಿಯಿಂದ ಆಗುತ್ತೆ. ಸೂರ್ಯನ ಬೆಳಕು ಬೆಸ್ಟ್ ಆಪ್ಷನ್ನು. ಬೆಳಗಿನ ಸೂರ್ಯನ ಬಿಸಿಲಿಗೆ ನೀವು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದ್ರಿಂದ vitamin d ನಿಮ್ಮ ದೇಹಕ್ಕೆ ಸಿಗತ್ತೆ. ಹಾಗೆ ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ತೆಗೆದುಕೊಳ್ಬೋದು, ಮಶ್ರೂಮ್ ತೆಗೆದುಕೊಳ್ಬೋದು, ಮೊಟ್ಟೆಯಲ್ಲೂ ಸಹ vitamin d ನಿಮಗೆ ಸಿಗುತ್ತೆ. ಹಾಗೆ ತುಂಬ ಜನರಿಗೆ ವಿಪರೀತ ಆಯಾಸ, ಸುಸ್ತು, ದಣಿವಾಗ್ತಾ ಇರುತ್ತೆ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ, ಮತ್ತು ಮಸಲ್ಸ್ಗಳಲ್ಲಿ ಕ್ರ್ಯಾಂಪ್ ಬರೋ, ಮಾಂಸಖಂಡಗಳಲ್ಲಿ ನೋವಾಗೋದು, ಉಸಿರಾಡಲಿಕ್ಕೆ ಸರಿಯಾಗಿ ಆಗಲ್ಲ, ಅಂಥವರಲ್ಲಿ ಐರನ್ ಡೆಫಿಷಿಯನ್ಸಿ ಹಾಗೂ ಹಿಮೋಗ್ಲೋಬಿನ್ ಕೊರತೆ ಇರುತ್ತೆ. ಅಂಥವರು ನೀವು ಮೆಂತ್ಯ ಸೊಪ್ಪು, ಖರ್ಜೂರ, ಬೆಳ್ಳುಳ್ಳಿ ಸೊಪ್ಪು, ಒಣದ್ರಾಕ್ಷಿ, ಖರ್ಜೂರವನ್ನು ತೆಗೆದುಕೊಳ್ಬಹುದು. ಸ್ನೇಹಿತರೆ, ಡೈಲಿ ಲೈಫಲ್ಲಿ ನಮಗೆ ಎದುರಾಗುವಂತಹ ಈ ಕೆಲವೊಂದು ಸಿಂಪ್ಟಮ್ಸ್ಗಳ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ, ಹಾಗೆ ಅದಕ್ಕೆ ಯಾವೆಲ್ಲ ಪರಿಹಾರವನ್ನು ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡು, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.